ಧರ್ಮಸ್ಥಳದ ಮೇಲೆ ಬಿಜೆಪಿಗಿಂತ ನಮಗೇ ಹೆಚ್ಚು ಭಕ್ತಿ. ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ಗೆ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಕೆಂಗಲ್ ಗೇಟ್ ಬಳಿ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಕೆಂಗಲ್ ಗೇಟ್ ಬಳಿ ಸಿಎಂ ಸಿದ್ದರಾಮಯ್ಯ ಹಾಗೂ ಎಸ್ಆರ್ ವಿಶ್ವನಾಥ್ ಮುಖಾಮುಖಿಯಾದರು. ಆಗಷ್ಟೇ ಎಂಟ್ರಿ ಕೊಟ್ಟ ಸಿಎಂ ರನ್ನ ವಿಶ್ವನಾಥ್ ಆಹ್ವಾನಿಸಿದ್ರು. ಸರ್, ನಿಮ್ ಬಗ್ಗೆನೇ ಮಾತಾಡ್ತಾ ಇದೀವಿ ಬನ್ನಿ ಅಂತ. ಸಿಎಂ ಹತ್ತಿರಕ್ಕೆ ಹೋಗಿ ಮಾತನಾಡುವಂತ ಆಹ್ವಾನ ಕೊಟ್ರು.
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ
ಅವ್ರು ಯಾರೋ ಹೇಳೋರೆ ಸಿಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿಎಂ ಅವ್ರು ಕೊಲೆ ಮಾಡೋರೆ.
ಸರ್, ನಾವು ಕಾರ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೀನಿ, ನೀವು ಅದೇ
ಕಾರ್ ಇದು ರ್ಯಾಲಿ ಬರ್ತದೆ ಗುರು, ಆಗಿಲ್ಲ ಅಷ್ಟೇ. ಅವ್ರು ಹೇಳಿದ್ರಲ್ಲ ಧರ್ಮಸ್ಥಳಕ್ಕೆ ಬಿಜೆಪಿಗಿನ ನಾವು ಜಾಸ್ತಿ ಹೋಗೋದು ಅಂತ. ಸ್ವಾಗತ.
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ
ಅವ್ರು ಯಾರೋ ಹೇಳೋರೆ ಸಿಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿಎಂ ಅವ್ರು ಕೊಲೆ ಮಾಡೋರೆ.
ಸರ್, ನಾವು ಕಾರ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೀನಿ, ನೀವು ಅದೇ
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ವಿಧಾನಸೌಧದ ದ್ವಾರದಲ್ಲಿ ಒಂದ್ ರೀತಿಯ ಲಘುವಾದ ಡ್ರಾಮಾ ನಡೆದಿದೆ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ಏನೆಲ್ಲ ನಡೀತು? ಎಸ್ ಆರ್ ವಿಶ್ವನಾಥ್ ಅವರು ಬೈಟ್ ಕೊಡುವಾಗ ಏನ್ ನಡೀತು?
ಶ್ರೀಲಕ್ಷ್ಮಿ, ಯಲಹಂಕ ಶಾಸಕರಾದಂತಹ ವಿಶ್ವನಾಥ್ ಅವರು ಧರ್ಮಸ್ಥಳದ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಧರ್ಮಸ್ಥಳ ಚಲೋವನ್ನ ಮಾಡಿದ್ರು. ಮತ್ತೆ ನಿನ್ನೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಹೋಗಿ ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡಿ ಒಂದಷ್ಟು ಚರ್ಚೆಯನ್ನ ನಡೆಸುವಂತ ಸಂದರ್ಭದಲ್ಲೂ ಕೂಡ ಏನೆಲ್ಲ ನಡೀತು ಅನ್ನೋಂತ ಚರ್ಚೆಗಳನ್ನ ಅವರ ಜೊತೆಗೆ ಮಾತನಾಡಿರುವಂತಹ ವಿಚಾರವನ್ನು ಕೂಡ ಆರ್ ಕನ್ನಡ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಹಂಚಿಕೊಂಡ್ರು. ಧರ್ಮಾಧಿಕಾರಿಗಳು ಬೇಜಾರಾಗಿದ್ರು ಅನ್ನೋಂತ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದಾದ ನಂತರದಲ್ಲಿ ಆ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ ಆ ದ್ವಾರದ ಬಳಿ ಬಂದು ಮಾಧ್ಯಮಗಳ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಾಹನ ಇಲ್ಲಿ ಗೇಟ್ನವರೆಗೂ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಸ್ವತಃ ಮಾಧ್ಯಮಗಳ ಮುಂದೆ ನಿಂತ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರನ್ನ ಬನ್ನಿ, ನಿಮ್ಮ ಬಗ್ಗೆನೇ ಮಾತನಾಡಿದ್ದಾರೆ, ನಿಮ್ಮ ಕೊಲೆಗಾರರ ವಿಚಾರ ಸ್ವತಃ ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಕೊಲೆಗಾರ ಅನ್ನುವಂತ ಆರೋಪ ಏನು ಮಾಡಿದ್ದಾರೆ, ಆ ಆರೋಪದ ಬಗ್ಗೆನೂ ಕೂಡ ಮಾತನಾಡುವಂತ ಅದನ್ನೇ ಮಾಧ್ಯಮದವರು ಕೇಳ್ತಾ ಇದ್ದಾರೆ, ತಾವೇ ಮಾತನಾಡಿ ಬನ್ನಿ ಅಂತಂದೇಳಿ ಕರೀತಾರೆ. ಕರೆಯುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರು ಎಲ್ಲರೂ ಕೂಡ ಉಪಸ್ಥಿತರಿರ್ತಾರೆ. ಅದಾಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಬರದೇನೆ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ, ಆ ಪಶ್ಚಿಮ ದ್ವಾರದ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ವಿಶ್ವನಾಥ್ ಅವರ ಜೊತೆಗೆ ಮಾತನಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಮಾತನಾಡುವಂತ ಸಂದರ್ಭದಲ್ಲೂ ಕಾರಿನ ಏನು ಕಾರಿನ ಡೋರ್ ಏನಿದೆ, ಡೋರಿನ ಹತ್ರ ಹೋಗಿಯೂ ಕೂಡ ಕರೆಯುವಂತ ಪ್ರಯತ್ನವನ್ನ ವಿಶ್ವನಾಥ್ ಅವರು ಮಾಡ್ತಾರೆ. ಆದಾಗ್ಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮಗಳತ್ತ ನೋಡಿ ನಾವು ಬಿಜೆಪಿ ಅವರಿಗಿಂತ ಹೆಚ್ಚು ನಡೆದುಕೊಳ್ತೇವೆ, ಅಂದ್ರೆ ಧರ್ಮಸ್ಥಳದ ಭಕ್ತಿ ನಮಗೂ ಇದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಸಂಗ ಏನಿದೆ, ಕಾಲೆಳೆಯುವಂತ ಪ್ರಸಂಗವೂ ಕೂಡ ಆಯ್ತು ಅನ್ನುವಂಥದ್ರೆ ತಪ್ಪಾಗ್ಲಿಕ್ಕಿಲ್ಲ. Srilakshmi.
Right, thank you Hanumanthu details ಆಗಿ. ಧರ್ಮಸ್ಥಳದ ಮೇಲೆ ಬಿಜೆಪಿಗಿಂತ ನಮಗೇ ಹೆಚ್ಚು ಭಕ್ತಿ, ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ಗೆ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಕೆಂಗಲ್ ಗೇಟ್ ಬಳಿ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಕೆಂಗಲ್ ಗೇಟ್ ಬಳಿ ಸಿಎಂ ಸಿದ್ದರಾಮಯ್ಯ ಹಾಗೂ ಎಸ್ ಆರ್ ವಿಶ್ವನಾಥ್ ಮುಖಾಮುಖಿಯಾದರು. ಆಗಷ್ಟೇ ಎಂಟ್ರಿ ಕೊಟ್ಟ ಸಿಎಂ ರನ್ನ ವಿಶ್ವನಾಥ್ ಆಹ್ವಾನಿಸಿದ್ರು. ಸರ್, ನಿಮ್ ಬಗ್ಗೆನೇ ಮಾತಾಡ್ತಾ ಇದೀವಿ ಬನ್ನಿ ಅಂತ. ಸಿಎಂ ಹತ್ತಿರಕ್ಕೆ ಹೋಗಿ ಮಾತನಾಡುವಂತ ಆಹ್ವಾನ ಕೊಟ್ರು.
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ ಕರ್ಕೊಂಡ್ ಬಂದಿದ್ರು ಸರ್.
ಅಣ್ಣ, ಅವ್ರು ಯಾರೋ ಹೇಳೋರೆ ಸಿ ಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿ ಎಂ ಅವ್ರು ಕೊಲೆ ಮಾಡೋರು ತನಿಖೆ ಮಾಡಿ.
ಸರ್, ನಾವು ಕಾರ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೆ, ನೀವು ಅದೇ ಅದೇ ಎತ್ಕೊಂಡು ಹೊರ್ಟೋದ್ರಿ.
ನೋಡಿ, ಕಾರ್ ಇದು ರ್ಯಾಲಿಗೆ ಬರ್ತದೆ ಗುರು, ಆಗಿಲ್ಲ ಅಷ್ಟೇ. ಅವ್ರು ಹೇಳಿದ್ರಲ್ಲ, ಧರ್ಮಸ್ಥಳಕ್ಕೆ ಬಿಜೆಪಿಗಿನ ನಾವು ಜಾಸ್ತಿ ಹೋಗೋದು ಅಂತ. ಸ್ವಾಗತ.
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ ಕರ್ಕೊಂಡ್ ಬಂದಿದ್ರು ಸರ್.
ಅಣ್ಣ, ಅವ್ರು ಯಾರೋ ಹೇಳೋರೆ ಸಿ ಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿ ಎಂ ಅವ್ರು ಕೊಲೆ ಮಾಡೋರು ತನಿಖೆ ಮಾಡಿ.
ಸರ್, ನಾವು ಕಾರ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೆ, ನೀವು ಅದೇ ಅದೇ ಎತ್ಕೊಂಡು ಹೊರ್ಟೋದ್ರಿ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ವಿಧಾನಸೌಧದ ದ್ವಾರದಲ್ಲಿ ಒಂದ್ ರೀತಿಯ ಲಘುವಾದ ಡ್ರಾಮಾ ನಡೆದಿದೆ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ಏನೆಲ್ಲ ನಡೀತು? ಎಸ್ ಆರ್ ವಿಶ್ವನಾಥ್ ಅವರು ಬೈಟ್ ಕೊಡುವಾಗ ಏನ್ ನಡೀತು?
ಶ್ರೀಲಕ್ಷ್ಮಿ, ಯಲಹಂಕ ಶಾಸಕರಾದಂತಹ ವಿಶ್ವನಾಥ್ ಅವರು ಧರ್ಮಸ್ಥಳದ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಧರ್ಮಸ್ಥಳ ಚಲೋವನ್ನ ಮಾಡಿದ್ರು. ಮತ್ತೆ ನಿನ್ನೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಹೋಗಿ ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡಿ ಒಂದಷ್ಟು ಚರ್ಚೆಯನ್ನ ನಡೆಸುವಂತ ಸಂದರ್ಭದಲ್ಲೂ ಕೂಡ ಏನೆಲ್ಲ ನಡೀತು ಅನ್ನೋಂತ ಚರ್ಚೆಗಳನ್ನ ಅವರ ಜೊತೆಗೆ ಮಾತನಾಡಿರುವಂತಹ ವಿಚಾರವನ್ನು ಕೂಡ ಆರ್ ಕನ್ನಡ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಹಂಚಿಕೊಂಡ್ರು. ಧರ್ಮಾಧಿಕಾರಿಗಳು ಬೇಜಾರಾಗಿದ್ರು ಅನ್ನೋಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದಾದ ನಂತರದಲ್ಲಿ ಆ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ, ಆ ದ್ವಾರದ ಬಳಿ ಬಂದು ಮಾಧ್ಯಮಗಳ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಾಹನ ಇಲ್ಲಿ ಗೇಟ್ನವರೆಗೂ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಸ್ವತಃ ಮಾಧ್ಯಮಗಳ ಮುಂದೆ ನಿಂತ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರನ್ನ ಬನ್ನಿ, ನಿಮ್ಮ ಬಗ್ಗೆನೇ ಮಾತನಾಡಿದ್ದಾರೆ, ನಿಮ್ಮ ಕೊಲೆಗಾರರ ವಿಚಾರ ಸ್ವತಃ ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಕೊಲೆಗಾರ ಅನ್ನುವಂತ ಆರೋಪ ಏನು ಮಾಡಿದ್ದಾರೆ, ಆ ಆರೋಪದ ಬಗ್ಗೆನೂ ಕೂಡ ಮಾತನಾಡುವಂತ ಅದನ್ನೇ ಮಾಧ್ಯಮದವರು ಕೇಳ್ತಾ ಇದ್ದಾರೆ, ತಾವೇ ಮಾತನಾಡಿ ಬನ್ನಿ ಅಂತಂದೇಳಿ ಕರೀತಾರೆ. ಕರೆಯುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರು ಎಲ್ಲರೂ ಕೂಡ ಉಪಸ್ಥಿತರಿರ್ತಾರೆ. ಅದಾಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಬರದೇನೆ ಮಾಧ್ಯ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ ಆ ಪಶ್ಚಿಮ ದ್ವಾರದ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ವಿಶ್ವನಾಥ್ ಅವರ ಜೊತೆಗೆ ಮಾತನಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಮಾತನಾಡುವಂತ ಸಂದರ್ಭದಲ್ಲೂ ಕಾರಿನ ಏನು ಕಾರಿನ ಡೋರ್ ಏನಿದೆ ಡೋರಿನ ಹತ್ರ ಹೋಗಿಯೂ ಕೂಡ ಕರೆಯುವಂತ ಪ್ರಯತ್ನವನ್ನ ವಿಶ್ವನಾಥ್ ಅವರು ಮಾಡ್ತಾರೆ. ಆದಾಗ್ಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮಗಳತ್ತ ನೋಡಿ ನಾವು ಬಿಜೆಪಿ ಅವರಿಗಿಂತ ಹೆಚ್ಚು ನಡೆದುಕೊಳ್ತೇವೆ, ಅಂದ್ರೆ ಧರ್ಮಸ್ಥಳದ ಭಕ್ತಿ ನಮಗೂ ಇದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಸಂಗ ಏನಿದೆ ಕಾಲೆಳೆಯುವಂತ ಪ್ರಸಂಗವೂ ಕೂಡ ಆಯ್ತು ಅನ್ನುವಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. Srilakshmi.
Right, thank you Hanumanthu details ಗಾಗಿ. ಧರ್ಮಸ್ಥಳದ ಮೇಲೆ ಬಿಜೆಪಿಗಿಂತ ನಮಗೇ ಹೆಚ್ಚು ಭಕ್ತಿ, ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ಗೆ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಕೆಂಗಲ್ ಗೇಟ್ ಬಳಿ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಕೆಂಗಲ್ ಗೇಟ್ ಬಳಿ ಸಿಎಂ ಸಿದ್ದರಾಮಯ್ಯ ಹಾಗೂ ಎಸ್ ಆರ್ ವಿಶ್ವನಾಥ್ ಮುಖಾಮುಖಿಯಾದರು. ಆಗಷ್ಟೇ ಎಂಟ್ರಿ ಕೊಟ್ಟ ಸಿಎಂ ರನ್ನ ವಿಶ್ವನಾಥ್ ಆಹ್ವಾನಿಸಿದ್ರು, ಸರ್ ನಿಮ್ ಬಗ್ಗೆನೇ ಮಾತಾಡ್ತಾ ಇದೀವಿ ಬನ್ನಿ ಅಂತ. ಸಿಎಂ ಹತ್ತಿರಕ್ಕೆ ಹೋಗಿ ಮಾತನಾಡುವಂತ ಆಹ್ವಾನ ಕೊಟ್ರು.
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ ಕರ್ಕೊಂಡ್ ಬಂದಿದ್ರು ಸರ್.
ಅಣ್ಣ, ಅವ್ರು ಯಾರೋ ಹೇಳೋರೆ ಸಿಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿಎಂ ಅವ್ರು ಕೊಲೆ ಮಾಡೋರು ತನಿಖೆ ಮಾಡಿ.
ಸರ್, ನಾವು ಕಾರ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೆ, ನೀವು ಅದೇ ಅದೇ ಎತ್ಕೊಂಡು ಹೊರ್ಟೋದ್ರಿ.
ನೋಡಿ, ಕಾರ್ ಇದು ರ್ಯಾಲಿ ಬರ್ತದೆ ಗುರು, ಇದಾಗಿಲ್ಲ ಅಷ್ಟೇ. ಅವ್ರು ಹೇಳಿದ್ರಲ್ಲ ಧರ್ಮಸ್ಥಳಕ್ಕೆ ಬಿಜೆಪಿಗಿನ ನಾವು ಜಾಸ್ತಿ ಹೋಗೋದು ಅಂತ. ಸ್ವಾಗತ
ಸರ್, ಧರ್ಮಸ್ಥಳ ಕಾರ್ ರ್ಯಾಲಿ ಕರ್ಕೊಂಡ್ ಬಂದಿದ್ರು ಸರ್.
ಅಣ್ಣ. ಅವ್ರು ಯಾರೋ ಹೇಳೋರೆ ಸಿಎಂ ಅವ್ರು ಕೊಲೆ ಮಾಡೋರೆ ಅಂತ ಹೇಳಿ ಅಂತ ಹೇಳಿ ಅದನ್ನ ಹೇಳ್ತಾ ಇದ್ರು. ಅವ್ರು ಹೇಳಿದ್ರೆ ಸಿಎಂ ಅವ್ರು ಕೊಲೆ ಮಾಡೋರು ತನಿಖೆ ಮಾಡಿ.
ಸರ್, ನಾವು ಫ್ಯಾನ್ ರ್ಯಾಲಿ ಮಾಡಿದ್ರು ಇವರು ಅಂತ ಕೇಳ್ತಾ ಇದ್ದೆ, ನೀವು ಅದೇ ಅದೇ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ವಿಧಾನಸೌಧದ ದ್ವಾರದಲ್ಲಿ ಒಂದ್ ರೀತಿಯ ಲಘುವಾದ ಡ್ರಾಮಾ ನಡೆದಿದೆ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ಏನೆಲ್ಲ ನಡೀತು? ಎಸ್ ಆರ್ ವಿಶ್ವನಾಥ್ ಅವರು ಬೈಟ್ ಕೊಡುವಾಗ ಏನ್ ನಡೀತು?
ಶ್ರೀಲಕ್ಷ್ಮಿ, ಯಲಹಂಕ ಶಾಸಕರಾದಂತಹ ವಿಶ್ವನಾಥ್ ಅವರು ಧರ್ಮಸ್ಥಳದ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಧರ್ಮಸ್ಥಳ ಚಲೋವನ್ನ ಮಾಡಿದ್ರು. ಮತ್ತೆ ನಿನ್ನೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಹೋಗಿ ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡಿ ಒಂದಷ್ಟು ಚರ್ಚೆಯನ್ನ ನಡೆಸುವಂತ ಸಂದರ್ಭದಲ್ಲೂ ಕೂಡ ಏನೆಲ್ಲ ನಡೀತು ಅನ್ನೋಂತ ಚರ್ಚೆಗಳನ್ನ ಅವರ ಜೊತೆಗೆ ಮಾತನಾಡಿರುವಂತಹ ವಿಚಾರವನ್ನು ಕೂಡ ಆರ್ ಕನ್ನಡ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಹಂಚಿಕೊಂಡ್ರು. ಧರ್ಮಾಧಿಕಾರಿಗಳು ಬೇಜಾರಾಗಿದ್ರು ಅನ್ನೋಂತ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದಾದ ನಂತರದಲ್ಲಿ ಆ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ ಆ ದ್ವಾರದ ಬಳಿ ಬಂದು ಮಾಧ್ಯಮಗಳ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಾಹನ ಇಲ್ಲಿ ಗೇಟ್ನವರೆಗೂ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಸ್ವತಃ ಮಾಧ್ಯಮಗಳ ಮುಂದೆ ನಿಂತ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರನ್ನ ಬನ್ನಿ, ನಿಮ್ಮ ಬಗ್ಗೆನೇ ಮಾತನಾಡಿದ್ದಾರೆ, ನಿಮ್ಮ ಕೊಲೆಗಾರರ ವಿಚಾರ ಸ್ವತಃ ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಕೊಲೆಗಾರ ಅನ್ನುವಂತ ಆರೋಪ ಏನು ಮಾಡಿದ್ದಾರೆ, ಆ ಆರೋಪದ ಬಗ್ಗೆನೂ ಕೂಡ ಮಾತನಾಡುವಂತೆ ಅದನ್ನೇ ಮಾಧ್ಯಮದವರು ಕೇಳ್ತಾ ಇದ್ದಾರೆ, ತಾವೇ ಮಾತನಾಡಿ ಬನ್ನಿ ಅಂತಂದೇಳಿ ಕರೀತಾರೆ. ಕರೆಯುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರು ಎಲ್ಲರೂ ಕೂಡ ಉಪಸ್ಥಿತರಿರ್ತಾರೆ. ಅದಾಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಬರದೇನೆ ಮಾಧ್ಯ ವಿಧಾನಸೌಧದ ಪಶ್ಚಿಮ ದ್ವಾರ ಏನಿದೆ ಆ ಪಶ್ಚಿಮ ದ್ವಾರದ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ವಿಶ್ವನಾಥ್ ಅವರ ಜೊತೆಗೆ ಮಾತನಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಮಾತನಾಡುವಂತ ಸಂದರ್ಭದಲ್ಲೂ ಕಾರಿನ ಏನು ಕಾರಿನ ಡೋರ್ ಏನಿದೆ ಡೋರಿನ ಹತ್ರ ಹೋಗಿಯೂ ಕೂಡ ಕರೆಯುವಂತ ಪ್ರಯತ್ನವನ್ನ ವಿಶ್ವನಾಥ್ ಅವರು ಮಾಡ್ತಾರೆ. ಆದಾಗ್ಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮಗಳತ್ತ ನೋಡಿ ನಾವು ಬಿಜೆಪಿ ಅವರಿಗಿಂತ ಹೆಚ್ಚು ನಡೆದುಕೊಳ್ತೇವೆ, ಅಂದ್ರೆ ಧರ್ಮಸ್ಥಳದ ಭಕ್ತಿ ನಮಗೂ ಇದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಸಂಗ ಏನಿದೆ ಕಾಲೆಳೆಯುವಂತ ಪ್ರಸಂಗವೂ ಕೂಡ ಆಯ್ತು ಅನ್ನುವಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. Srilakshmi.
Right, thank you Hanumanthu details ಆಗಿ.